ಹೊಡೆದ್ರು ಬಡ್ದ್ರು ಮಾಡಿದ್ರು ಅಂತ ಎಲ್ಲ ಇದು ಮಾಡ್ತಾರೆ ಗಾಬ್. ಹಾಂ.
ರವಿಯಪ್ಪ, ಅತ್ತಾಗೆ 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 ಬಿಡಿ, ಯಾಕೆ ಮಾಡ್ತೀರಾ?
ಹ್ಞೂ.
ಹಾಂ, ಸರಿ ಸರಿ.
ಹಾಂ ಹಾಂ, ಕಂಡೀಷನ್ ಅಯ್ಯೋ, ಇವು ಸ್ವಲ್ಪ ತಿಟ್ಟು ಬರ್ಲಿ, ಗೊತ್ತಾಯ್ತದೆ.
ತಿರಿ ಕಡೆ ತಿರಿ ಕಡೆ.
ಇವು ಅಲ್ಲ, ಏನು ಅಷ್ಟೇನು ಇದಾಗಿಲ್ಲ.
ನಾವು ಆ ಕಡೆ ಲೆಫ್ಟಿಗೆ ಹಾಕೋಬೇಕು ಗಾಡಿ.
ಹೋಯ್ತಾ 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 ಹೋಯ್ತಾ. ಅಲ್ಲೊಂದು ಸ್ವಲ್ಪ ಕಾಡಿದೆ, ಆ ಕಾಡಲ್ಲೇ ಬೇಕಾದ್ರೆ ರೆಸ್ಟ್ ಮಾಡ್ಕೊಳ್ಳಿ. ಹೌದೌದು. ರಾತ್ರಿ ಒಂದು 5 ಗಂಟೆ ಮೇಲೆ ಡ್ರೈವ್ ಮಾಡೋದು.
ಇಲ್ಲಿಗೆ ಹತ್ ಬಿಡವ ಈಗ ಇನ್ನೇನ ತಿರ್ಸಿಲ್ಲ ಅಂದ್ರೆ ಇಲ್ಲಿಗೆ ಹತ್ ಬಿಡವ.
ಹಾಂ,
ಇಲ್ಲೆಲ್ಲ ಜನ ಎಲ್ಲ ಈಗ ಹೊಲ ಜಮೀನೆಲ್ಲ ಅವರೇ.
ಪಟಾಕಿ ಇದಾವ ಬೇಗನೆ ಕುಡಿ.
ಹಾಂ, ಅಡಿಗೆ ಹೊಡೆದ್ಬೇಡ.
ಒಂದು ಪಟಾಕಿ ಕಸಿಡ, ಪಟಾಕಿ ಕಸಿಡ ಕುಡಿ.
ಹಾಂ,
ಫಾಸ್ಟಾಗಿ ಹೋಯ್ತದ.
ಫಾಸ್ಟ್ ಆಯ್ತವ.
ಹಾಂ,
ಅದಕ್ಕತ್ರ ಕೊಂಬ್ಕರ್ತೀನಿ ನೆಲಕವ.
ಈಗ ಫಾಸ್ಟ್ ಅದ.
ನಾನು ನೋಡಿ, ಎರಡು ಸುಂಡ್ಲಿ ಸುಂಡ್ಲಿ ಹಿಡ್ಕೆ ಹೆಂಗಾಡ್ತಾವ. ಸತ್ರಿ ಇಬ್ರು ಜೊತೆಗೆ ಸಾಯ, ಬದುಕ್ರಿ ಇಬ್ರು ಬದುಕಣ ಹೋತಾವು.
ಇನ್ನು ಇನ್ನು ನೀರಲ್ಲಿ ಇಳಿಯಲ್ಲ ನೀವು ಅರ್ಜೆಂಟಿಗೆ.
ಹಾಂ,
ಇನ್ನು ನೀರು ತಮಾಷೆನೇ ಸಾಕಷ್ಟು.
ಕುಡಿಯೋಕ್ಕೂ ಬರಲ್ಲ.
ಈಗ ಹಿಂದಕ್ಕೆ ಹೋಯ್ತು ಇದು, ಇದು ಹಿಂದಕ್ಕೆ ಹೋಯ್ತು ಈಗ.
ಹಾಂ.
ಅಲ್ಲಿ ನೋಡಿ.
ಏ ಏ, ಎರಡು ದಿಕ್ಕು ನೋಡ್ತಾವ, ಎರಡು ದಿಕ್ಕು.
ಹಿಂದಕಲ್ಲ, ಹಿಂಗ್ ದಿಕ್ಕತ್ ಬಂದ್ರೆ ದಕ್ಕಲ್ಲ ಅಣ್ಣ. ಅವ್ರು ಯಾತಕ್ ಹೋದಾರಪ್ಪ ಮುಂದ್ ಮುಂದ? ಅದ್ ಯಾವನ ಮುಂದಕ್ಕೆ ಹೋಗಮ್ಮ ಕರಿ ಅಂತಯ್ಯ.
ಸರ್, ನಾವ್ ಹಂಗೋಯ್ತು ಅಂದ್ರ ಇದು ಈ ಕಡೆ ಬಿದ್ಬಿಡ್ತಾವ ಜನವರಲ್ಲೆಲ್ಲ.
ಅಣ್ಣ ಹಿಂಗ್ ತಿರ್ಗ್ಲೆ.
ಬೆಳ್ಳಿ ಬೆಳ್ಳಿ ನೀರ್ ಬೆಳ್ಳಿ ನೀರೇ ಬೆಳ್ಳಿ ಅವು ಬಡಿ.
ಕೂತ್ಕತೆ ಇರೋದು.
ಪಟಾಕಿ ಹೊಡಿ ಬಿಡಿ, ಪಟಾಕಿ ಹೊಡಿ ಬಿಡಿ.
ನೋಡಲಿ ನೋಡಲಿ, ದೊಡ್ಡ ಕೊಂಬು ಅದಕ್ಕೆ ಕೆಳಗ್ ಬಾಗ್ಬಿಟ್ಟದ.
ಈಗ ಕಾಣುತ್ತೆ ನೋಡಿ ಕೊಂಬು, ದೊಡ್ಡ ಕೊಂಬು, ಭರ್ಜರಿ ಕೊಂಬು ಇದು.
ಕೊಂಬು ಕೆಳಗಡೆ ಇತ್ತು ಉದ್ದ ಅದಕ್ಕ.
ಕೊಂಬು ಕೆಳಗಡೆ ಇದ್ದು.
ನೆಲಕ್ಕೆ ಬಿಟ್ಟದ ನಂಗದ ಅದು ನೆಟ್ಗೆ.
ಹಾ.